ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಛಾ ಆಯುಷ್ ಪ್ರೇಮಕಥೆ ಭಾಗ 33. ಟೈಮ್ is over ಎಂದವನು ಅವಳ ತುಟಿಗಳತ್ತ ಬಾಗಿದ. ಅಸಹಾಯಕತೆಯಿಂದ ಇಚ್ಛಾಳ ಕಣ್ಣುಗಳು ತುಂಬಿದ್ದವು. ಅವಳ ಕಣ್ಣೀರು ಅವನ ಕೆನ್ನೆಯನ್ನು ಸೋಕಿದವು. ತಕ್ಷಣವೇ ಅವಳನ್ನು ಬಿಟ್ಟು ಬಿಟ್ಟಿದ್ದ. ವಾಟ್, ಅಳ್ತಾ ಇದ್ದೀಯಾ? ನಾನು ನಿನ್ನ ಎಷ್ಟು ಪ್ರೀತಿಸ್ತೀನಿ ಅಂತ ತೋರಿಸ್ತಾ ಇದ್ದೆ ಅಷ್ಟೇ. ಮದುವೆ ಮೊದಲೇ ನಾನು ಯಾವತ್ತೂ ನಿನ್ನತ್ರ ತಪ್ಪಾಗಿ ನಡ್ಕೊಳ್ಳಲ್ಲ. ತನ್ನದೇ ತಪ್ಪು. ಸುಮ್ಮನೆ ಅವನನ್ನು ರೇಗಿಸಿಬಿಟ್ಟೆ. ಇನ್ನು ತನ್ನನ್ನು ಇಲ್ಲಿಂದ ಕಾಪಾಡುವವರು ಯಾರು? ಯಾಕಾದರೂ ಹಾಗೆ ಹೇಳಿದೆನೋ? ಅವನ ಹಿಡಿತ ಎಷ್ಟು ಬಿಗಿಯಾಗಿತ್ತೆಂದರೆ ಅವಳಿಗೆ ಉಸಿರಾಡಲೂ ಕಷ್ಟವಾಗುತ್ತಿತ್ತು. ಸಾರಿ, ಇನ್ನೊಂದ್ಸತಿ ಹೀಗೆಲ್ಲ ಹೇಳಲ್ಲ, ಬಿಟ್ಬಿಡು ನನ್ನ. ಅವನಲ್ಲಿ ಈಗ ಕ್ಷಮೆಯಾಚಿಸುತ್ತಿದ್ದಾಳೆ ಇಚ್ಛಾ. ಮುಂದುವರಿದ ಭಾಗ. ಹೊರಗೆ ಹಾಲ್ನಲ್ಲಿ ಕುಳಿತು ಈಶ್ವರ್ ಅವರು ಅನಂತರಾಮ್ ಅವರೊಂದಿಗೆ ಮಾತುಕತೆ ಮಾಡುತ್ತಿದ್ದರು. ಅವರಿಗೆ ತಮ್ಮ ದೊಡ್ಡ ಮಗಳ ಬಗ್ಗೆ ವಿಷಯ ತಿಳಿಸದಿದ್ದರೆ ಅದು ತಪ್ಪಾಗುತ್ತದೆ ಎಂಬ ಭಾವನೆ. ಆಗ ಅನಂತರಾಮ್ ಅವರ ಅಣ್ಣ ಅತ್ತಿಗೆಯ ಮುಂದೆ ಈ ವಿಷಯವನ್ನು ಹೇಳಲು ಸಂಕೋಚ ಪಡುತ್ತಿದ್ದರು ಈಶ್ವರ್. ಇಶಾ ಅಂತ ಕೆಲಸ ಮಾಡಿಕೊಂಡಿದ್ದಳಲ್ಲ. ನಂಗೆ ಇಬ್ಬರು ಹೆಣ್ಣು ಮಕ್ಕಳು. ಇಚ್ಛಾಗೆ ಒಬ್ಬಳು ಅಕ್ಕ ಇದ್ದಾಳೆ. ಆವತ್ತು ಮದುವೆ ನಿಶ್ಚಯವಾಗಿ ಕ್ಯಾನ್ಸಲ್ ಆಗಿದ್ದು ನಿಮಗೆ ಗೊತ್ತಿರಬಹುದು ಅಂದ್ಕೊಂಡಿದ್ದೀನಿ. ಅವಳು ಪ್ರೀತಿಸ್ತಿದ್ದ ಹುಡುಗನ ಜೊತೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡಿದ್ದಾಳೆ. ಆಯುಷ್ಗೆ ಎಲ್ಲ ವಿಷಯ ಗೊತ್ತು. ನಿಮಗೆ ಹೇಳಿದನೋ ಇಲ್ವೋ ಗೊತ್ತಿಲ್ಲ. ನಾನು ತಿಳಿಸುವುದು ನನ್ನ ಕರ್ತವ್ಯ. ಅದಕ್ಕಾಗಿ ಹೇಳ್ತಾ ಇದ್ದೀನಿ ನೊಂದುಕೊಂಡೇ ಹೇಳಿದರು ಈಶ್ವರ್. ಆ ವಿಷಯ ನನಗೆ ಗೊತ್ತು. ಆ ದಿನ ನಿಮ್ಮ ಮನೆಗೆ ಬಂದಿದ್ನಲ್ಲ ನನ್ನ ಮಗ ಎಲ್ಲ ತಿಳಿಸಿದ್ದಾನೆ. ಆ ಬಗ್ಗೆ ಇನ್ನೊಂದು ಮಾತು ಕೇಳಲು ಹೋಗಲಿಲ್ಲ ಅನಂತರಾಮ್. ಮೊದಲೇ ನೊಂದವರಿಗೆ ಇನ್ನು ನೋವು ಕೊಡುವ ಇಚ್ಛೆ ಇರಲಿಲ್ಲ ಅವರಿಗೆ. ಆಯುಷ್ ಮೊದಲೇ ತನಗೆ ಅವರ ಅಡಿಗೆ ಇಷ್ಟ ಎಂದು ಹೇಳಿದ್ದನಲ್ಲ. ಗೀತಾ ಅವರು ಅವನಿಗಾಗಿ ವಿಶೇಷ ಅಡಿಗೆ ತಯಾರಿಗೆ ಹೊರಟಿದ್ದರು. ನೀವಿವತ್ತು ನಮ್ಮನೆಯಲ್ಲೇ ಊಟ ಮುಗಿಸಿಕೊಂಡೇ ಹೋಗಬೇಕು. ಇಲ್ಲ ಅಂತ ಹೇಳೋ ಹಾಗೆ ಇಲ್ಲ ಹೇಳಿದರು ಅನಂತರಾಮ್ ಬಳಿ. ಅನಂತರಾಮ್ ಅವರು ಮನೆಗೆ ಹೋಗಿ ತಾವೇ ಅಡುಗೆ ಮಾಡಿಕೊಳ್ಳಬೇಕಾಗಿತ್ತಲ್ಲ, ಆದ್ದರಿಂದ ಒಪ್ಪಿಕೊಂಡು ಬಿಟ್ಟಿದ್ದರು. ಆಯಿತು, ನೀವು ಹೇಳಿದ ಹಾಗೆ ಆಗಲಿ. ಬಳಿಕ ಗೀತಾ ಅವರು ಅಡುಗೆ ಮನೆಯತ್ತ ಹೊರಟರು. ಈಶ್ವರ್ ಮತ್ತು ಅನಂತರಾಮ್ ಅವರು ತಮ್ಮ ಆಸ್ತಿಪಾಸ್ತಿ ವ್ಯವಹಾರಗಳ ಬಗ್ಗೆ ಮಾತಾಡಿಕೊಳ್ಳುತ್ತಿದ್ದರು. ಅದೇ ಸಮಯದಲ್ಲಿ ಇಚ್ಛಾಳ ರೂಮ್ನಲ್ಲಿ. ಆಯುಷ್ ಇಚ್ಛಾಳ ಕಣ್ಣುಗಳನ್ನು ಮುದ್ದಿಸಿದ. ಅವನ ಅಪ್ಪುಗೆ ಕ್ಷಣದಿಂದ ಕ್ಷಣಕ್ಕೆ ಬಿಗಿಯಾಗುತ್ತಾ ಹೋಯಿತು. ತಾನೀಗ ಇವನಿಂದ ಬಿಡಿಸಿಕೊಳ್ಳಲೇಬೇಕು. ಇಲ್ಲದಿದ್ದಲ್ಲಿ ಮುಂದೆ ಯೋಚಿಸಲಾಗಲಿಲ್ಲ ಇಚ್ಛಾಗೆ. ಭಯದಿಂದ ಅವಳ ಮೈ ನಡುಗಲಾರಂಭಿಸಿತು. ಇವನು ಹೀಗೆ ಮುಂದುವರಿದರೆ ತಾನವನಿಗೆ ಪೂರ್ತಿಯಾಗಿ ಶರಣಾಗಲೇಬೇಕಾಗುತ್ತದೆ. ಬೇಡ, ಹಾಗಾಗಬಾರದು. ಅದರ ಮೊದಲೇ ತಾನೇನಾದರೂ ಮಾಡಲೇಬೇಕು. ಅವನ ತುಟಿಗಳು ಅವಳ ಕೆನ್ನೆಯ ಮೇಲೆ ತನ್ನ ಪ್ರೇಮದ ಮುದ್ರೆಯನ್ನು ಒತ್ತುತ್ತಿತ್ತು. ಇಚ್ಛಾ ತನ್ನ ಎಲ್ಲ ಶಕ್ತಿಯನ್ನು ಒಟ್ಟುಗೂಡಿಸಿ ಎರಡು ಕೈಗಳಿಂದ ಬಲವಾಗಿ ಅವನ ಮುಖವನ್ನು ದೂಡಿದಳು. ಆದರೆ ಅವನು ಅವಳಿಂದ ತುಂಬ ಬಲಿಷ್ಠನಾಗಿದ್ದನಲ್ಲ. ಅವನನ್ನೇನು ಮಾಡಲು ಅವಳಿಂದ ಸಾಧ್ಯವೇ ಆಗಲಿಲ್ಲ. ಅವಳದು ವ್ಯರ್ಥ ಪ್ರಯತ್ನವಾಗಿತ್ತು. ತನ್ನ ಅಸಹಾಯಕತೆಗೆ ತನ್ನನ್ನು ತಾನೇ ಹಳಿದುಕೊಂಡಳು ಇಚ್ಛಾ.
ಆಯುಷ್, ನೀನು ನನ್ನ ಬಿಡದೇ ಇದ್ರೆ ನಾನು ಗಟ್ಟಿಯಾಗಿ ಕಿರುಚ್ಕೋತೀನಿ. ಪಪ್ಪ, ಅಂಕಲ್ ಇಬ್ರ ಮುಂದೆ ನಿನ್ನ ಮರ್ಯಾದೆನೇ ಹೋಗೋದು. ತನ್ನ ಕೊನೆಯ ಅಸ್ತ್ರವನ್ನು ಬಳಸಿದ್ದಳು ಇಚ್ಛಾ. ಆಯ್ತು, ಈಗ್ಲೇ ಆ ಕೆಲಸ ಮಾಡು. ನಂಗೇನೂ ಭಯ ಇಲ್ಲ. ಇಚ್ಛಾ ನಂಗೆ ರೊಮ್ಯಾಂಟಿಕ್ ಅಂತ ಪ್ರೂವ್ ಮಾಡೋಕೆ ಹೇಳಿದಾಳೆ, ಅದಕ್ಕೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀನಿ. ಆಗ ಯಾರ ಮರ್ಯಾದೆ ಹೋಗೋದು, ನಂದಾ ನಿಂದಾ? ಬೇಕೆಂದೇ ಅವಳನ್ನು ಕೆಣಕಿದ. ತಂದೆಗೆ ಕರೆ ಮಾಡಲೆಂದು ತೆಗೆದಿದ್ದ ಸೆಲ್ ಫೋನನ್ನು ಅಲ್ಲೇ ಇಟ್ಟುಬಿಟ್ಟಳು ಇಚ್ಛಾ. ಇಚ್ಛಾ, ಕಾಲ್ ಮಾಡೋ ಹಂಗಿದ್ರೆ ಮಾಡು. ನಂಗೆ ಯಾರ ಭಯಾನೂ ಇಲ್ಲ. ಯಾರತ್ರ ಬೇಕಾದ್ರೂ ಕಂಪ್ಲೇಂಟ್ ಮಾಡ್ಕೊ. ಒಂದು ನಿಮಿಷ ಟೈಮ್ ಕೊಡ್ತೀನಿ. ಅವನು ಒಂದು ನಿಮಿಷ ಕಾದ. ಅವಳು ಯಾರಿಗೂ ಕರೆ ಮಾಡಲಿಲ್ಲ. Time is over. ಎಂದವನು ಅವಳ ತುಟಿಗಳತ್ತ ಬಾಗಿದ. ಅಸಹಾಯಕತೆಯಿಂದ ಇಚ್ಛಾಳ ಕಣ್ಣುಗಳು ತುಂಬಿದ್ದವು. ಅವಳ ಕಣ್ಣೀರು ಹರಿದು ಅವನ ಕೆನ್ನೆಯನ್ನು ಸೋಕಿದವು. ತಕ್ಷಣವೇ ಅವಳನ್ನು ಬಿಟ್ಟುಬಿಟ್ಟಿದ್ದ. ವಾಟ್, ಅಳ್ತಾ ಇದ್ದೀಯಾ? ಯಾಕೆ ಅಳ್ತಾ ಇದ್ದೀಯಾ? ನೀನೇ ತಾನೇ ಸ್ವಲ್ಪ ಹೊತ್ತಿಗೆ ಮೊದಲು ನನ್ನತ್ರ ನಾನು ಅನ್ರೊಮ್ಯಾಂಟಿಕ್ ಅಂತ ಹೇಳಿರೋದು. ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ ಅಂತ ತೋರಿಸ್ತಾ ಇದ್ದೆ ಅಷ್ಟೇ. ನಿಂಗೆ ಅದು ಇಷ್ಟ ಆಗಲ್ಲ ಅಂದ್ರೆ ಬೇಡ ಬಿಡು. ನೀನಿವತ್ತು ತುಂಬ ಮುದ್ದಾಗಿ ಕಾಣ್ತಾ ಇದ್ದೀಯಾ. ಆದ್ರೂ ನಾನು ತುಂಬ ಸಂಯಮದಿಂದಾನೇ ಇದ್ದೆ. ನೀನು ನನ್ನ ರೇಗಿಸಿದಾಗ ನಂಗೆ ತಡ್ಕೊಳ್ಳೋಕೆ ಆಗಿಲ್ಲ. ಇಚ್ಛಾ, ನಾನ್ಯಾವತ್ತೂ ನಿಂಗೆ ಇಷ್ಟವಾಗದೇ ಇರೋ ಕೆಲಸ ಮಾಡಲ್ಲ. ಮದುವೆ ಮೊದಲೇ ನಾನು ಯಾವತ್ತೂ ನಿನ್ನತ್ರ ತಪ್ಪಾಗಿ ನಡ್ಕೊಳ್ಳಲ್ಲ ಇಚ್ಛಾ. ಆ ಬಗ್ಗೆ ಭಯ ಪಟ್ಕೋಬೇಡ. ಆವತ್ತು ನೀನು ಮಾಡದ ತಪ್ಪಿಗೆ ನೋವು ಅನುಭವಿಸಿದ್ದೆಯಲ್ಲ, ಅದಿನ್ನೂ ನನ್ನ ಮನಸ್ಸಲ್ಲಿ ಹಚ್ಚ ಹಸಿರಾಗಿದೆ. ತುಂಬ ಭಯ ಆಯ್ತಾ ನಿಂಗೆ? ಎಂದು ಹೇಳುತ್ತಾ ಅವಳ ಕಣ್ಣೀರನ್ನು ತನ್ನ ತುಟಿಗಳಿಂದ ಒರೆಸಿದ. ಇಚ್ಛಾ ಅವನೆದೆಗೆ ಒರಗಿಕೊಂಡಳು. ಅವನ ಅಪ್ಪುಗೆಯಲ್ಲಿದ್ದ ಅವಳ ದೇಹವಿನ್ನೂ ನಡುಗುತ್ತಿತ್ತು. ಅವನ ಕೈಗಳು ಅವಳ ಬೆನ್ನನ್ನು ನೀವುತ್ತಾ ಸಮಾಧಾನ ಮಾಡುತ್ತಿತ್ತು. ಎಷ್ಟೋ ಹೊತ್ತಿನ ಬಳಿಕ. ಈಗ ಸಮಾಧಾನ ಆಯ್ತಾ? ಇನ್ನು ಹೊರಗೆ ಹೋಗೋಣ್ವಾ? ವಿಚಾರಿಸಿಕೊಂಡ ಅವಳನ್ನು. ಆದ್ರೆ ನಂಗಿನ್ನೂ ಸಮಾಧಾನ ಆಗಿಲ್ಲ ಇಚ್ಛಾ. ಆಯುಷ್ ಅವಳನ್ನೇ ಆರಾಧನಾ ಭಾವದಿಂದ ನೋಡುತ್ತಾ ಹೇಳಿದ. ಇಚ್ಛಾ ಅವನಿಂಗಿತವನ್ನು ಅರಿತು ಅವನ ಎರಡು ಕೆನ್ನೆಗಳಿಗೂ ತನ್ನ ಪ್ರೇಮದ ಮುದ್ರೆಯನ್ನು ಒತ್ತಿದಳು. Thank you, ನನ್ನ ಇಷ್ಟು ಅರ್ಥ ಮಾಡ್ಕೊಂಡ್ರೆ ಬೇಕಾದಷ್ಟಾಯ್ತು ಹೇಳಿದ ಆಯುಷ್. ಬಳಿಕ ಅವರಿಬ್ಬರೂ ರೂಮಿನಿಂದ ಹೊರಬಂದರು. ಆಗ ಹಾಲ್ನಲ್ಲಿ ಯಾರೂ ಇರಲಿಲ್ಲ. ಅಡಿಗೆ ಮನೆಯಿಂದ ಅಡುಗೆಯ ಸುವಾಸನೆ ಬರುತ್ತಿತ್ತು. ಮನೆಯಿಂದ ಹೊರಗೆ ಮಾತಾಡುತ್ತಾ ಒಂದು ರೌಂಡ್ ವಾಕ್ ಹೋಗಿದ್ದರು ಈಶ್ವರ್ ಮತ್ತು ಅನಂತರಾಮ್. ಇಚ್ಛಾ ತಾಯಿಯನ್ನರಸುತ್ತಾ ಅಡಿಗೆ ಮನೆಗೆ ಬಂದಾಗ ರಂಗೇರಿರುವ ಮಗಳ ಮುಖವನ್ನೇ ನೋಡುತ್ತಾ ಗೀತಾ ಅವರು ಕೇಳಿದರು, ಮುಗೀತಾ ನಿಮ್ಮ ಮಾತುಕತೆ? ಇಚ್ಛಾಳ ನಗುಮುಖವೇ ಉತ್ತರವಾಯಿತು. ಇತ್ತ ತನ್ನ ಬಾಯ್ ಫ್ರೆಂಡ್ ರಕ್ಷಿತ್ ಜೊತೆ ರಿಜಿಸ್ಟರ್ಡ್ ಮದುವೆ ಆಗಿದ್ದ ಇಶಾಳ ಜೀವನವೇನೂ ಸುಖಮಯವಾಗಿರಲಿಲ್ಲ. ಅವನು ದಿನಾ ಕುಡಿದು ಬಂದು ಅವಳಿಗೆ ಸರಿಯಾಗಿ ಹೊಡೆಯುತ್ತಿದ್ದ. ಅಲ್ಲದೆ ಅವಳು ಯಾರ ಜೊತೆ ಮಾತಾಡುತ್ತಿದ್ದರೂ ಅವನಿಗೆ ಸಂಶಯ. ಅವಳಿಗೆ ಈಗಲೂ ಅವಳ ಹಳೆಯ ಬಾಯ್ ಫ್ರೆಂಡ್ ರಾಕೇಶ್ ಜೊತೆಗೆ ಗೆಳೆತನ ಇದೆಯೇನೋ ಎಂದು ಸಂಶಯಪಟ್ಟು ಅವಳಿಗೆ ಇನ್ನಿಲ್ಲದ ಹಿಂಸೆ ಕೊಡುತ್ತಿದ್ದ. ಮದುವೆಯಾಗದಿದ್ದಲ್ಲಿ ಇಶಾ ತನಗೆ ಸಿಗುವುದಿಲ್ಲ ಎಂದು ಗೊತ್ತಾದ್ದರಿಂದ ಅವನು ಮದುವೆಯ ನಾಟಕವಾಡಿದ್ದನಷ್ಟೇ. ಅವನಿಗೆ ಬೇರೆ ಅನೇಕ ಹುಡುಗಿಯರೊಂದಿಗೆ ಸಂಬಂಧವೂ ಇತ್ತು.
ಇಶಾ ಅದರ ಬಗ್ಗೆ ವಿಚಾರಿಸಿದರೆ ಅವಳಿಗೆ ಚೆನ್ನಾಗಿ ಒದೆ ಬೀಳುತ್ತಿತ್ತು. ಅವನ ದುಡ್ಡಿಗೆ ಮರುಳಾಗಿ ಅವನ ಹಿಂದೆ ಬಿದ್ದಿದ್ದಳು ಇಶಾ. ಅವನು ತನ್ನ ಶ್ರೀಮಂತಿಕೆಯಿಂದ ಹುಡುಗಿಯರನ್ನು ಮರುಳು ಮಾಡಿ ಬುಟ್ಟಿಗೆ ಹಾಕಿಕೊಳ್ಳುತ್ತಿದ್ದ. ಇಶಾಗೆ ಅದ್ಯಾವುದೂ ಗೊತ್ತೇ ಆಗಿರಲಿಲ್ಲ. ಆದರೀಗ ಅವನೊಂದಿಗೆ ಜೀವನ ಸಾಧ್ಯವೇ ಇಲ್ಲ ಎನಿಸಿತು ಇಶಾಗೆ. ಅವನನ್ನು ಮದುವೆಯಾಗಬೇಕಾದರೆ ಅವಳು ಕೆಲಸವನ್ನು ಬಿಟ್ಟಿದ್ದಳು. ಸಂಪಾದನೆಯೂ ಇರಲಿಲ್ಲ. ಖರ್ಚಿಗೆ ದುಡ್ಡಿಲ್ಲದೆ ಅವನನ್ನು ಕೇಳಿದರೆ ರಕ್ಷಿತ್ ಒಂದು ರೂಪಾಯಿಯನ್ನೂ ಕೊಡುತ್ತಿರಲಿಲ್ಲ. ಅವನಿಗೆ ಈಗ ಅವಳ ತಂದೆ ತಾಯಿ ಅವಳಿಗೆ ಸಪೋರ್ಟ್ ಮಾಡುವುದಿಲ್ಲ ಎಂದು ಗೊತ್ತಾಗಿತ್ತಲ್ಲ, ಅವಳನ್ನು ಹಿಂಸಿಸಿ ಸಂತೋಷ ಪಡುತ್ತಿದ್ದ. ಅವನ ಸ್ಯಾಡಿಸ್ಟ್ ಸ್ವಭಾವ ಈಗ ಅರ್ಥವಾಗಿತ್ತು ಇಶಾಗೆ. ಆದರೆ ಸಮಯ ಮಿಂಚಿಹೋಗಿತ್ತು. ಇತ್ತ ತನ್ನ ತಂದೆ ತಾಯಿಯ ಬಳಿಯೂ ಮಾತಾಡುವುದನ್ನು ನಿಲ್ಲಿಸಿಬಿಟ್ಟಿದ್ದಳಲ್ಲ ಇಶಾ. ಅಂದು ರಾತ್ರಿ ರಕ್ಷಿತ್ ಕುಡಿದು ಬಂದು ಇಶಾಗೆ ಮೈಮೇಲೆ ಬಾಸುಂಡೆ ಬರುವಂತೆ ಹೊಡೆದು ಬಿಟ್ಟಿದ್ದ. ಇನ್ನು ಇವನೊಂದಿಗೆ ಜೀವನ ಸಾಧ್ಯವೇ ಇಲ್ಲ ಎನಿಸಿತ್ತು ಇಶಾಗೆ. ಹಿಂಸೆ ತಾಳಲಾಗದೆ ಇಶಾ ತನ್ನ ತಾಯಿಗೆ ಕರೆ ಮಾಡಿದ್ದಳು. ಆದರೆ ಗೀತಾ ಅವರು ಅವಳ ಕರೆಯನ್ನು ಸ್ವೀಕರಿಸಲಿಲ್ಲ. ತಾಯಿಯೂ ತನ್ನ ಮೇಲೆ ಮುನಿಸಿಕೊಂಡಿದ್ದಾರಾ? ಇನ್ನು ತಾನೇನು ಮಾಡಬೇಕು, ಎಲ್ಲಿಗೆ ಹೋಗಬೇಕೆಂದೇ ತಿಳಿಯದೆ ಸಂಕಟ ಪಡುತ್ತಿದ್ದಳು ಇಶಾ. ಇನ್ನು 4 ದಿನಗಳಲ್ಲಿ ಈಶ್ವರ್ ಅವರ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇಟ್ಟುಕೊಂಡಿದ್ದರು. ಗೀತಾ ಅವರು ಅದಕ್ಕಾಗಿ ತಯಾರಿ ನಡೆಸುತ್ತಿದ್ದರು. ಆ ದಿನ ರಾತ್ರಿ ಇಶಾಳ ಕರೆ ಬಂದಿತ್ತು ಅವರಿಗೆ. ಪತಿ ಪತ್ನಿ ಇಬ್ಬರೂ ಸೋಫಾದಲ್ಲಿ ಕುಳಿತು ಮಾತಾಡುತ್ತಿದ್ದರು. ಈಗ ಕರೆ ಸ್ವೀಕರಿಸಿದರೆ ಪತಿಗೆ ಇಶಾಳ ಕರೆ ಎಂದು ಗೊತ್ತಾಗುತ್ತದೆ ಎಂದು ಅವರು ಕರೆಯನ್ನು ಸ್ವೀಕರಿಸಲಿಲ್ಲ. ಪತಿ ಅವಳೊಂದಿಗೆ ಸಂಪರ್ಕ ಇರಿಸಬಾರದೆಂದು ಹೇಳಿದ್ದರಲ್ಲ, ಆದರೆ ಹೆತ್ತ ಕರುಳು ತಡೆಯುತ್ತಿರಲಿಲ್ಲ. ಅವಳಿಗೆ ಏನಾದರೂ ಅಪಾಯವಾಗಿ ಕರೆ ಮಾಡಿದ್ದರೆ? ತಮ್ಮ ಸಹಾಯಕ್ಕೋಸ್ಕರ ಕರೆ ಮಾಡಿದ್ದರೆ? ಬಳಿಕ ಗೀತಾ ಅವರು ರೂಮಿಗೆ ಹೋಗಿ ಇಶಾಗೆ ಕರೆ ಮಾಡಿದ್ದರು. ತನ್ನ ಸೆಲ್ ಫೋನ್ಗೆ ತಾಯಿಯ ಕರೆ ಬರುತ್ತಲೇ ಇಶಾ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಳು. ತಕ್ಷಣವೇ ಕರೆ ಸ್ವೀಕರಿಸಿ ಜೋರಾಗಿ ಅಳತೊಡಗಿದಳು. ಫೋನ್ನಲ್ಲಿ ಮಾತಾಡದೆ ಬರೀ ಅಳುತ್ತಿರುವ ಮಗಳನ್ನು ಕಂಡ ಗೀತಾ ಅವರಿಗೆ ಏನೋ ಆಗಬಾರದ್ದು ಆಗಿದೆ ಎಂದು ಅನಿಸಿತು. ಅವರು ತುಂಬಾ ಗಾಬರಿಗೊಂಡರು. ಏನಾಯ್ತು ಹೇಳು ಮಗಳೇ, ನೀನು ಎಲ್ಲಿದ್ದೀಯಾ, ಹೇಗಿದ್ದೀಯಾ, ನಿನ್ನ ಗಂಡ ನಿನ್ನ ಚೆನ್ನಾಗಿ ನೋಡ್ಕೋತಾನಾ? ಗೀತಾ ಅವರಿಗೆ ಕೇಳಲು ತುಂಬಾ ಪ್ರಶ್ನೆಗಳಿದ್ದವು. ಅವೆಲ್ಲಕ್ಕೂ ಇಶಾಳ ಅಳುವೊಂದೇ ಉತ್ತರವಾಗಿತ್ತು. ಈಗ ನೀನು ಯಾಕೆ ಕಾಲ್ ಮಾಡಿದ್ದು, ಏನಾಯ್ತು ಅಂತ ಹೇಳು. ನೀನು ಅಳ್ತಾ ಇದ್ರೆ ನನಗೇನು ಗೊತ್ತೇ ಆಗಲ್ಲ. ನಿಂಗೇನಾದರೂ ಪ್ರಾಬ್ಲಮ್ ಇದ್ರೆ ಸಾಲ್ವ್ ಮಾಡೋಣ, ನನ್ನತ್ರ ಹೇಳು, ನಾನು ನಿನ್ನ ಪಪ್ಪನ ಹತ್ರ ಮಾತಾಡ್ತೀನಿ ಅವಳಿಗೆ ಧೈರ್ಯ ತುಂಬಲು ಹೇಳಿದರು ಗೀತಾ. ತಾಯಿಯ ಸಾಂತ್ವನದ ಮಾತಿನಿಂದ ಸ್ವಲ್ಪ ಧೈರ್ಯ ಬಂದಿತ್ತು ಇಶಾಗೆ. ಈಶ್ವರ್ ಅವರು ಅವಳಿಗೂ ತಮಗೂ ಇನ್ನು ಮುಂದೆ ಯಾವುದೇ ಸಂಬಂಧವಿಲ್ಲವೆಂದು ಹೇಳಿದ್ದರೂ ಕೂಡ ಗೀತಾ ಅವರು ಮಗಳಿಗೆ ಧೈರ್ಯ ತುಂಬುತ್ತಿದ್ದರು. ಇಲ್ಲದಿದ್ದಲ್ಲಿ ಅವಳು ತನಗೆ ಯಾವುದಾದರೂ ಅಪಾಯ ತಂದುಕೊಂಡರೆ? ಆ ಭಯವಿತ್ತು ಅವರಿಗೆ. ವೀಕ್ಷಕರೇ, ಆದರೆ ಇವತ್ತು ಇಲ್ಲ ನಾಳೆ ಸುಶಾಂತ್ ಸಂಸ್ಕೃತಿ ಒಂದು ಎಪಿಸೋಡ್ ಹಾಕೋಣ ಅಂತಿದ್ದೀನಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.